Hi hello friends, welcome to my channel. ಎಲ್ಲರೂ ಹೇಗಿದ್ದೀರಾ? ತುಂಬ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಳ್ತಾ ಇದ್ದೀನಿ. ಫ್ರೆಂಡ್ಸ್, ನಾನಿವತ್ತು ಮಾಂಗಲ್ಯ ಚೈನ್ ಡಿಸೈನ್ಸ್ಗಳ ಬಗ್ಗೆ ತಿಳಿಸ್ಕೊಡ್ತಿದ್ದೀನಿ. ಒಂದಾತು ನನ್ನ ಕಲೆಕ್ಷನ್ಗಳು ನೀವು ನೋಡ್ಬೋದು. ಇವತ್ತು ಹೊಸ ರೀತಿಯ ಕಲೆಕ್ಷನ್ಗಳ ಬಗ್ಗೆ ನಾನು ಇವತ್ತು ನಿಮಗೋಸ್ಕರ ತಿಳಿಸ್ಕೊಡೋಣ ಅಂತ ತೊಗೊಂಬಂದಿದ್ದೀನಿ. ಹಾಗಾದರೆ ನನ್ನ ಚಾನಲ್ಗೆ ಯಾರು ಇನ್ನೂ ಸಬ್ಸ್ಕ್ರೈಬ್ ಆಗದೆ ವಿಡಿಯೋಸ್ಗಳನ್ನ ನೋಡ್ತಾ ಇದ್ದರೆ ನೀವು ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನನಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇದ್ದೀನಿ. ಫ್ರೆಂಡ್ಸ್, ನಾನೀಗ ತೋರಿಸ್ತಾ ಇದ್ದೀನಿ ನೋಡಿ ಫ್ರೆಂಡ್ಸ್, ತುಂಬಾ ಚೆನ್ನಾಗಿದ್ದಾವೆ ಮಾಂಗಲ್ಯ ಚೈನ್ ಕಲೆಕ್ಷನು. 1 ಗ್ರಾಮ್ ಗೋಲ್ಡಲ್ಲಿ ಸಿಗ್ತಾ ಇರುವಂತಹ ಈ ಕಲೆಕ್ಷನ್ನು ಮಿಸ್ ಮಾಡ್ಕೊಂಬಿಡಿ. ತುಂಬ ಮುದ್ದಾಗಿರೋ ಕಲೆಕ್ಷನ್ ಅಂತಲೇ ಹೇಳ್ಬೋದು. ಓಪನ್ ಮಾಡಿ ತೋರಿಸ್ತಾ ಇದ್ದೀವಿ ನೋಡಿ. ಒಂದೊಂದು ಕಲೆಕ್ಷನು ನಿಮಗೆ ತುಂಬ ಇಷ್ಟ ಆಗುತ್ತೆ ಅಂದ್ಕೊತೀನಿ. ಹಾಗೆ ನೋಡಿ, ಈಗ ಓಪನ್ ಮಾಡಿ ತೋರಿಸ್ತಾರೆ. ಕಲೆಕ್ಷನ್ ಬಗ್ಗೆ ಮಾತೇ ಇಲ್ಲ, ಅಷ್ಟು ಅಟ್ರಾಕ್ಟಿವ್ ಆಗಿ ರೆಡಿ ಆಗಿದ್ದಾವೆ ಸರಗಳಂತಲೇ ಹೇಳ್ಬೋದು. ತುಂಬ ಒಂದು ಕಟಿಂಗ್ ಡಿಸೈನ್ಸಲ್ಲೂ ಯಾವುದೇ ಮಾತೇ ಇಲ್ಲ, ಅಷ್ಟು ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಡಿಸೈನ್ಸ್ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ತುಂಬ ಒಂದು ದಪ್ಪವಾಗಿ, ಅಂದರೆ ಡಬಲ್ ಲೇಯರ್ ಕೋಟಿಂಗ್ ಆಗಿದೆ. ಮತ್ತು ವರ್ಕ್ ಮಾಡಿದಾರಲ್ಲಿ ಜೇಡಾ work, metal work, black metal ಆಗಿರ್ಬೋದು, ಮತ್ತು ರೆಡ್ ಮೆಟಲ್ ವರ್ಕ್ ಮಾಡಿದ್ದಾರೆ. ತುಂಬ ಚೆನ್ನಾಗಿದೆ. ಲೇಯರ್ ಅಂತೂ ತುಂಬ ಮುದ್ದಾಗಿದೆ. ತಾಲಿ ಸರನೂ ಸೇರಿಸಿ ಅವರೇ ಹಾಕಿದ್ದಾರೆ ಅಂತಲೇ ಹೇಳ್ಬೋದು. ತುಂಬ ಎಷ್ಟು ಒಂದು ಅಟ್ರಾಕ್ಟಿವ್ ಪೀಸಾಗಿ ಕಾಣಿಸ್ತಾ ಇದೆ. ನಾವು ಆರಾಮಾಗಿ ಪರ್ಚೇಸ್ ಮಾಡ್ಬೋದು. 1 ಗ್ರಾಮ್ ಗೋಲ್ಡಲ್ಲಿ ಸಿಗ್ತಾ ಇದೆ. ಇದರ ಬೆಲೆ ನಿಮ್ಗೆ ಏನಾದರೂ ನೀವು ಪರ್ಚೇಸ್ ಮಾಡ್ತೀವಿ ಅಂದರೆ ನಾನು ಕಮೆಂಟ್ಸ್ ಮೂಲಕ ಇದ್ರ ಬೆಲೆ ಎಷ್ಟು ಅಂತ ನಿಮಗೆ ತಿಳಿಸ್ಕೊಡ್ತೀನಿ. ಯಾಕಂದರೆ ಎಲ್ಲರೂ ಕೇಳ್ತಾ ಇದ್ದಾರೆ 1 ಗ್ರಾಮ್ ಗೋಲ್ಡಲ್ಲಿ ಎಷ್ಟು ಸಿಗುತ್ತಾ ಅನ್ನೋರು ಎಷ್ಟೋ ಜನ ಇದ್ದಾರೆ. ಅವ್ರಿಗೋಸ್ಕರ ಈ ಒಂದು ವಿಡಿಯೋ ಅಂತ ಹೇಳ್ತಾ ಇದ್ದೀನಿ. ಗ್ಯಾರಂಟಿ ಸಹ ಕೊಡ್ತಾ ಇದ್ದೀನಿ ನಾನು. ಬಣ್ಣ ಹೋದರೆ ವಾಪಸ್ ಇರುತ್ತೆ. ತುಂಬ ಚೆನ್ನಾಗಿರ್ತವೆ ಮಾಂಗಲ್ಯ ಚೈನ್ಗಳು. ನಿಮಗೇನಾದರೂ ಈ ಚೈನಿನ ಬಗ್ಗೆ ಇನ್ನೂ ಹೆಚ್ಚಿನ ಮಾಹಿತಿ ಬೇಕು ಅಂದರೆ ನನಗೆ ಕಮೆಂಟ್ಸ್ ಮೂಲಕ ತಿಳಿಸಿ. ಇಷ್ಟ ಆದರೆ ಲೈಕ್ ಮಾಡೋದನ್ನ ಮರಿಬೇಡಿ. ಫ್ರೆಂಡ್ಸ್, ಬನ್ನಿ ಮತ್ತೊಂದು ಮಾಂಗಲ್ಯ ಚೈನ್ ತೊಗೊಂಬಂದೆ. ಇದೇನಿವರು ಮಾಂಗಲ್ಯ ಚೈನ್ ಬದಲು ಲಾಂಗ್ ಚೈನ್ ತೋರಿಸ್ತಾ ಇದ್ದೀರಾ ಅಂತ ಕೇಳ್ತಾ ಇದ್ದೀರಾ? ಹೌದು, ಇದು ಮಾಂಗಲ್ಯ ಚೈನ್ ಟೈಪಲ್ಲೇ ಬಂದಿದೆ. ಇದು ನಾನು ಹೇಳ್ದಾಗೆ ಲೇಯರ್ ಬಂದು ತುಂಬ ಒಂದು ಅಗಲವಾಗಿ ಮಾಡಿಸಿದ್ದಾರೆ. ಆ ಕಡೆ ಈ ಕಡೆ ಲೇಯರು ಸೇಮ್ ಒಂದು ಲಾಂಗ್ ಸರಗೆ ಬರುತ್ತಲ್ಲ ಆ ಥರ ಲೇಯರ್ ಬಂದಿದೆ. ಅದರಲ್ಲಿ ಜೇಡ ವರ್ಕ್ ಮಾಡಿಸಿದ್ದಾರೆ ಮತ್ತು ಸ್ಟೋನು ಹಾಕ್ಸಿದ್ದಾರೆ. ಒಂದು ಗ್ರೀನ್ ಕಲರ್ ಸ್ಟೋನ್ ಅವೈಲೇಬಲ್ ಇದೆ. ಮತ್ತು ಎರಡು ತಾಲಿ ಸರನೂ ಸಹ ತೋರಿಸಿದ್ದಾರೆ. ನಿಮಗೆ ಇದು 2 in 1 offer ಅಂತಲೇ ಹೇಳ್ತಾ ಇದ್ದೀನಿ. ಫ್ರೆಂಡ್ಸ್, ಅಲ್ಲಿ ಕೊಟ್ಟಿರುವಂಥ ತಾಲಿ ಸರವು ಬದಲಾಗಿ ನೀವು ಅಲ್ಲಿಗೆ ಒಂದು ಪೆಂಡೆಂಟ್ ಯೂಸ್ ಮಾಡಿದ್ರೆ ಲಾಂಗ್ ಸರವಾಗಿ ಯೂಸ್ ಮಾಡ್ಕೊಬೋದು. ತುಂಬ ಮುದ್ದಾಗಿ ಮಾಡಿದ್ದಾರೆ. ನಿಮಗೆ ನಾನು 2 in 1 ಆಪ್ಷನಲ್ಲಿ ಹೇಳ್ತಾ ಇದ್ದೀನಿ. ಎಷ್ಟು ಚೆನ್ನಾಗಿದೆ ಅಂದರೆ ನೋಡೋಕ್ಕೆ ಸೇಮ್ ಲಾಂಗ್ ಚೈನ್ ಥರನೇ ಕಾಣಿಸುತ್ತೆ. ನಾವು ತಾಲಿ ಸರನ ಬಿಟ್ಟರೆ ತುಂಬ ಮುದ್ದಾಗಿ ಮಾಡಿದ್ದಾರೆ. ಲೈಟ್ ವೆಯ್ಟ್ ಕಲೆಕ್ಷನಲ್ಲಿ ಸಿಗ್ತಾ ಇದೆ. 22 ಕ್ಯಾರೆಟ್ಗೆ ಇದು ರೆಡಿಯಾಗಿದೆ. 22 ಗ್ರಾಮಲ್ಲಿ ಸಿಗುತ್ತೆ ಅಂತಲೇ ಹೇಳ್ಬೋದು. ಸಾರಿ, 22 ಕ್ಯಾರೆಟು 15 ಗ್ರಾಮಲ್ಲಿ ರೆಡಿಯಾಗಿದೆ. ಸೊ ನಂಬೋದಕ್ಕೆ ಸಾಧ್ಯನೇ ಇಲ್ಲ. 15 ಗ್ರಾಮು ಅಂದರೆ ಯಾರು ಸಹ ನಂಬಲ್ಲ, ಅಷ್ಟು ಚೆನ್ನಾಗಿದೆ. ನೋಡಿ ಎಷ್ಟು ಅಗಲವಾಗಿ ಬಂದಿದೆ ಅಂದರೆ ತುಂಬ ದೊಡ್ಡದಾಗಿ ಬಂದಿದೆ. ತುಂಬ ಚೆನ್ನಾಗಿದೆ ಅಂತಲೇ ಹೇಳ್ತಾ ಇದ್ದೀನಿ. 15 ಗ್ರಾಮ್ಗೆ ಲಾಂಗ್ ಚೈನ್ ವಿತ್ ಮಾಂಗಲ್ಯ ಚೈನ್ ಸಿಗ್ತಾ ಇದೆ ಅಂದರೆ ಯಾಕೆ ನಾವು ಮಿಸ್ ಮಾಡ್ಕೊಬೇಕು? ಕೂಡಲೇ ನಾವು ಪರ್ಚೇಸ್ ಮಾಡಿ ಅಂತ ಹೇಳ್ತಾ ಇದ್ದೀನಿ. ತುಂಬ ಚೆನ್ನಾಗಿದೆ ಫ್ರೆಂಡ್ಸ್. ಎಷ್ಟು ಚೆನ್ನಾಗಿದೆ ಅಂದರೆ ನೋಡೋಕ್ಕೆ ಕಣ್ಣೇ ಸಾಲ್ತಾ ಇಲ್ಲ. ತಾಲಿ ಸರದ ಬದಲಾಗಿ ನೀವು ಅದ್ರ ಬದಲಾಗಿ ನೀವು ಪೆಂಡೆಂಟ್ನ ಯೂಸ್ ಮಾಡಿದ್ರೆ ತುಂಬ ಒಂದು ಲಾಂಗ್ ಚೈನ್ ಲುಕ್ ಸಿಗುತ್ತೆ. ಇಲ್ಲ ನಮಗೆ ಬೇಡ, ಸ್ವಲ್ಪ ಪೆಂಡೆಂಟು ತಾಲಿ ಸರನೇ ಯೂಸ್ ಮಾಡ್ತೀವಿ ಅನ್ನೋರು ಆರಾಮಾಗಿ ಯೂಸ್ ಮಾಡಿ ಅಂತ ಹೇಳ್ತಾ, ನಾನು ನಂಬರ್ ಸಹ ಈಗ ಸ್ಕ್ರೀನ್ ಮೇಲೆ ಕೊಟ್ಟಿದ್ದೀನಿ. ಆ ನಂಬರ್ಗೆ ನೀವು ಕರೆ ಮಾಡಿದ್ರೆ ಆರಾಮಾಗಿ 2 in 1 option, so ಮಾಂಗಲ್ಯ ಚೈನ್ ನಿಮಗೆ ಸಿಗುತ್ತೆ. ಬನ್ನಿ ಮತ್ತೊಂದು ಕಲೆಕ್ಷನ್ ಬಗ್ಗೆ ತಿಳ್ಕೊಂಬರೋಣ ಫ್ರೆಂಡ್ಸ್. ಈ ಒಂದು ಕಲೆಕ್ಷನ್ ಬಗ್ಗೆ ಮಾತೇ ಬರೋಲ್ಲ, ಯಾಕಂದರೆ ಇದು ಒಂದು ಕಾಸಿನ ಸರ ಟೈಪಲ್ಲಿ ಬಂದಿರುವಂತಹ not design ಕೊಟ್ಟಿದ್ದಾರೆ. ಮೋಪ್ ಡಿಸೈನ್ ಮಾಡಿರುವಂತಹ ಮಾಂಗಲ್ಯ ಸರಗಳು ಲೇಯರ್ಗಳು ನೋಡ್ಬೋದು, 4-5 ಲೇಯರ್ ಬಂದಿದೆ. ಒಂದು ಲೇಯರ್ ಗೋಲ್ಡ್ ಮಾಡಿದರೆ ಒಂದು ಲೇಯರು ಸೊ ಬ್ಲ್ಯಾಕ್ ಮಣಿಗಳು. ಸೊ ತುಂಬ ಮುದ್ದಾಗಿ ಮಾಡಿರುವಂತಹ 4 ಲೇಯರಲ್ಲಿ ಬಂದಿರುವಂತಹ ಈ ಒಂದು ಮಾಂಗಲ್ಯ ಸರ ನಿಮಗೆ ಇಷ್ಟ ಆಗುತ್ತೆ ಅಂದ್ಕೊತೀನಿ. ಸೊ ಮೋಪು ನೋಡ್ಬೋದು ನೀವು, ವೈಟ್ ಕಲರ್ ಸ್ಟೋನಲ್ಲಿ ಮಾಡಿದರೆ ಫಿನಿಶಿಂಗ್ ಅಂತೂ ತುಂಬಾ ಚೆನ್ನಾಗಿದೆ ಅಂದ್ಕೊತೀನಿ. ಹಾಗೆ ಬನ್ನಿ ಮತ್ತೊಂದು ಕಲೆಕ್ಷನ್ ಬಗ್ಗೆ ತಿಳಿಸ್ಕೊಡ್ತೀನಿ. 40 ಗ್ರಾಮಲ್ಲಿ ತುಂಬ ಉದ್ದವಾದ ಮಾಂಗಲ್ಯ ಸರ ರೆಡಿ ಆಗಿದೆ. ಸೊ ಇದು 40 ಗ್ರಾಮಲ್ಲಿ ಅಂತ ಹೇಳ್ತಾ ಇದ್ದಾರೆ. ಸೊ 7 ಗ್ರಾಮಲ್ಲೂ ಇದೇ ಥರ ಡಿಸೈನ್ಸು ಮಾಡಿಕೊಡ್ತೀವಿ ಅಂತ ಹೇಳ್ತಾ ಇದ್ದಾರೆ. 7ರಿಂದ 10 ಗ್ರಾಮಲ್ಲಿ ನೀವು ಸಿಂಪಲಾಗಿ ಲೈಟ್ ವೆಯ್ಟ್ ಕಲೆಕ್ಷನಲ್ಲಿ ಮಾಡಿಸ್ಕೊಳ್ತೀವಿ ಅನ್ನೋರು, ಸೊ ನಾನು ಸ್ಕ್ರೀನ್ ಮೇಲೆ ನಂಬರ್ ಪ್ಲೇ ಮಾಡ್ತೀನಿ, ಆ ನಂಬರ್ಗೆ ನೀವು ಕರೆ ಮಾಡಿ ಅಂತ ಹೇಳ್ತಾ ಇದ್ದೀನಿ. ಇದರ ಸರದ ಬಗ್ಗೆ ನೀವು ಇನ್ನೂ ಸ್ವಲ್ಪ ನೋಡ್ತೀವಿ ಅಂದರೆ ನೋಡಿ, ನಾನು ತೋರಿಸ್ತಾ ಇದ್ದೀನಿ ಎಷ್ಟು ಚೆನ್ನಾಗಿದೆ ಅಂದರೆ. ತಾಲಿ ಸರ ಇದೇ ಯೂಸ್ ಮಾಡ್ಕೊಬೋದು. ತಾಲಿ ಸರದಲ್ಲೂ ಸಹ ಒಂದು ಲೋಲಕ್ ಟೈಪಲ್ಲಿ ಕೊಟ್ಟಿದ್ದಾರೆ, ತುಂಬ ಚೆನ್ನಾಗಿದೆ. ಜೇಡ ವರ್ಕ್ ಮಾಡಿದ್ದಾರೆ, ಒಂದು ದಪ್ಪ ಎಳೆ ಅಂತಲೇ ಹೇಳ್ಬೋದು. ಎಷ್ಟು ಗಟ್ಟಿಯಾಗಿ ಮಾಡಿದ್ದಾರೆ ನೋಡಿ. ಆ ಜೇಡ ವರ್ಕನ್ನ ಮಧ್ಯದಲ್ಲೂ ಸಹ ಒಂದು ಕರಿಮಣಿ ಯೂಸ್ ಮಾಡಿದ್ದಾರೆ, ಚಿಕ್ಕ ಚಿಕ್ಕ ಕರಿಮಣಿ ಹಾಕಿದ್ದಾರೆ, ತುಂಬ ಚೆನ್ನಾಗಿದೆ. ಕಟಿಂಗ್ ಅಂತೂ ತುಂಬ ಮುದ್ದಾಗಿ ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ಡಿಸೈನ್ಸ್ ಅಂತೂ ಅಟ್ರಾಕ್ಟಿವ್ ಆಗಿದೆ. ತುಂಬ ಉದ್ದವಾಗಿ ಕೇಳುವವರಿಗೆ ಮಾಂಗಲ್ಯ ಚೈನ್ ನಮಗೆ ತುಂಬ ಉದ್ದ ಇರಬೇಕು, ಶಾರ್ಟ್ ಚೈನ್ ಆದರೆ ನಮ್ಗೆ ಇಷ್ಟ ಇಲ್ಲ, ಉದ್ದ ಇದ್ದರೆ ನಮಗೆ ಇಷ್ಟ ಅನ್ನೋರಿಗೆ ಈ ಒಂದು ಸರ ನಾನು ಉದಾಹರಣೆ ಕೊಡ್ತಾ ಇದ್ದೀನಿ. ತುಂಬ ಲಾಂಗಾಗಿ ಮಾಡಿರುವಂತಹ 916 ಗೋಲ್ಡಿನ ಈ ಒಂದು ಸರ ನಿಮಗೆ ಇಷ್ಟ ಆದರೆ ಸೊ ನೋಡಿ. ಹಾಗೆ ನಾನು ಸ್ಕ್ರೀನ್ ಮೇಲೆ ನಂಬರ್ ಕೊಡ್ತೀನಿ, ಈ ಸರ ಎಲ್ಲಿ ಸಿಗುತ್ತೆ ಅಂದ್ಬಿಟ್ಟು ನಿಮಗೆ ಒಳ್ಳೆಯ ಒಂದು ಅವಕಾಶ ಸಿಗ್ತಾಯಿದೆ. ಕೂಡಲೇ ಪರ್ಚೇಸ್ ಮಾಡಿ. ಎಷ್ಟು ಗ್ರಾಮಲ್ಲಿ ರೆಡಿಯಾಗಿದೆ, ಎಷ್ಟು ಬೆಲೆಗೆ ಸಿಗುತ್ತೆ ಅನ್ನೋದು ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಮೊದಲಿಗೆ ನಿಮಗೇನಾದರೂ ಈ ರೀತಿಯ ಸರ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ನನಗೆ ಕಮೆಂಟ್ಸ್ ಮೂಲಕ ತಿಳಿಸಿ ಅಂತ ಹೇಳ್ತಾ ಇದ್ದೀನಿ ಫ್ರೆಂಡ್ಸ್. ಇದ್ರ ಬಗ್ಗೆ ಏನಪ್ಪ ಅಂದರೆ ತಾಲಿ ಸರ ಬೇಡ ಅಂದರೆ ಸೊ ಅದು ರಿಮೂವ್ ಮಾಡಿ ಬರೀ ಮಾಂಗಲ್ಯ ಸರಕ್ಕೆ ಎಷ್ಟಾಗುತ್ತೆ ಎಲ್ಲನೂ ಸಹ ನಾನು ನಿಮಗೆ ತಿಳಿಸ್ಕೊಡ್ತೀನಿ ಕಮೆಂಟ್ಸ್ ಮೂಲಕ ಅಂತ ಹೇಳ್ತಾ, ಇಷ್ಟ ಆದರೆ ನನಗೆ ಲೈಕ್ ಮಾಡೋದನ್ನ ಮರಿಬೇಡಿ. ಬನ್ನಿ ಮತ್ತೊಂದು ಕಲೆಕ್ಷನ್ ಬಗ್ಗೆ ತಿಳ್ಕೊಂಬರೋಣ. ಫ್ರೆಂಡ್ಸ್, ಜಸ್ಟ್ 12.5 ಗ್ರಾಮ್ಗೆ ರೆಡಿಯಾಗಿದೆ ಈ ಡಿಸೈನ್ಸ್. ಬುಟಾ ಬುಟಾ ಡಿಸೈನ್ಸ್ ಅಂತಲೇ ಹೇಳ್ಬೋದು. ತುಂಬ ಒಂದು ಸ್ಮಾಲ್ ಸ್ಮಾಲ್ ಸರ್ಕಲ್ ಟೈಪಲ್ಲಿ ರೆಡಿ ಮಾಡಿರುವಂತಹ ಡಿಸೈನ್ಸು, ಅಂಜಲಿ ಕಟಿಂಗ್ ಡಿಸೈನ್ಸ್ ಅಂತಲೇ ಹೇಳ್ತಾ ಇದ್ದೀನಿ. ಅದರಲ್ಲಿ ಬ್ಲ್ಯಾಕ್ ಒಂದು ಮಣಿನ ಯೂಸ್ ಮಾಡಿ ಮಾಡಿರುವಂಥದ್ದು. ಇದೇನಾದರೂ ನೀವು ಆನ್ಲೈನ್ ಶಾಪಲ್ಲೂ ಸಿಗುತ್ತೆ ಅಂತ ಹೇಳ್ತಾ ಇದ್ದಾರೆ. ಆನ್ಲೈನ್ ಆರ್ಡರ್ ನಂಬರು ಸಹ ಕೊಟ್ಟಿದ್ದೀವಿ. ಹಾಗೆ 15 ಗ್ರಾಮು, 12 ಗ್ರಾಮ್ಗೆ, 10 ಗ್ರಾಮ್ಗೆಲ್ಲ ಯಾರು ನಮ್ಮ ಚೈನ್ ಮಾಡಿಸ್ಕೊಳ್ತೀವಿ, ಆದರೆ ಡಿಸೈನ್ ಸಿಗ್ತಿಲ್ಲ, ಎಲ್ಲಿ ಮಾಡಿಸ್ಕೊಳ್ಳೋದು? ಕೆಲವೊಂದು ಒಡವೆಲೆಲ್ಲ ಆ ಥರ ಕೇಳಿದ್ರೆ ಅವರು ಮಾಡಿಕೊಡಲ್ಲ, ತುಂಬ ಚೆನ್ನಾಗಿರಲ್ಲ, ವೆಯ್ಟ್ಲೆಸ್ ಆಗಿರುತ್ತೆ, ಕಿತ್ತೋಗುತ್ತೆ, ಏನೇನೋ ಹೇಳಿ ಹೆದರಿಸ್ತಾರೆ. ಸೊ ಹಂಗಿರೋರಿಗೆ ನಾನು ನಂಬರ್ ಕೊಟ್ಟಿರ್ತೀನಿ. ಆ ನಂಬರ್ಗೆ ನೀವು ಕರೆ ಮಾಡಿಕೊಂಡು ಏನಾದರೂ ನೀವು 10 ಗ್ರಾಮ್ ಮಾಡಿಸ್ತೀವಿ ಅಂದರೆ, ಸೊ 15 ಗ್ರಾಮ್ಗೆ, 12 ಗ್ರಾಮ್ಗೆ ಮಾಡಿಸ್ಕೊಳ್ತೀವಿ ಅನ್ನೋರು ವಿಚಾರಿಸ್ಬೋದು ಅಂತಲೇ ಹೇಳ್ತಾ ಇದ್ದೀನಿ. ನಂಬರ್ಗೆ ಒಂದು ಸಲ ಫೋನ್ ಮಾಡಿ ನೀವು ಕೇಳ್ಕೊಬೋದು. ಮತ್ತು ನಿಮಗೆ ಇನ್ನೂ ಒಂದು ಡಿಸೈನ್ಸಲ್ಲಿ ಬದಲಾವಣೆ ಬೇಕು ಅಥವಾ ಇನ್ನೂ ಸ್ವಲ್ಪ ಕರಿಮಣಿ ಬೀಡ್ಸ್ ಹಾಕಿಸ್ಕೊಬೇಕು, ಇನ್ನೂ ಸ್ವಲ್ಪ ಡಿಸೈನ್ಸಲ್ಲಿ ಏನಾದರೂ ವೇರಿಯೇಷನ್ ಇದ್ದರೂ ಸಹ ಮಾಡಿಕೊಡ್ತೀವಿ ಅಂತ ಹೇಳ್ತಾ ಇದ್ದೀನಿ. ಕೇವಲ 12.5 ಗ್ರಾಮ್ಗೆ ಇದು ರೆಡಿಯಾಗಿದೆ. ನೀವು 15 ಗ್ರಾಮಿಗೆ ಬೇಕಾದ್ರೂ ಮಾಡಿಸ್ಕೊಬೋದು, ಇಲ್ಲ 10 ಗ್ರಾಮಿಗೆ ಬೇಕಾದ್ರೂ ಮಾಡಿಸ್ಕೊಬೋದು. ತುಂಬ ಮುದ್ದಾಗಿ ರೆಡಿ ಮಾಡಿದ್ದಾರೆ. ಸೊ ಪಾಂಡುರಂಗ ಜ್ಯುವೆಲ್ಲರ್ಸ್ ಅಂತ ಹೇಳ್ಬಿಟ್ಟು ನಾನು ತುಂಬಾ ಪ್ರೀವಿಯಸ್ ವಿಡಿಯೋಗಳಲ್ಲಿ ಅವ್ರ ಬಗ್ಗೆ ಹೇಳ್ತಾ ಇದ್ದೀನಿ. ಅವರು ಒಳ್ಳೆ ಶಾಪ್ ಇಟ್ಕೊಂಡು ಒಳ್ಳೊಳ್ಳೆ ಸರಗಳ ಆಗಿರ್ಬೋದು, ಒಳ್ಳೊಳ್ಳೆ ನೆಕ್ಲೆಸ್ಸು, ಮಾಂಗಲ್ಯ ಚೈನ್ಗಳಲ್ಲಿ ಅಂದರೆ ಒಂದು ಡಿಸೈನ್ಸಲ್ಲಿ ಎತ್ತಿದ ಕೈ ಎಲ್ಲರೂ ಸಹ ತುಂಬ ಶಾಪ್ ಮಾಡ್ತಾ ಇದ್ದಾರೆ. ಅವ್ರ ಅಂಗಡೀಲಿ ಪರ್ಚೇಸ್ ಮಾಡಿರೋರು ಎಷ್ಟೋ ಜನ ಇದ್ದಾರೆ. ನಾನು ಸಹ ಹೇಳ್ತಾ ಇದ್ದೀನಿ, ಪಾಂಡುರಂಗ ಜ್ಯುವೆಲರ್ಸಲ್ಲಿ ಮಾಂಗಲ್ಯ ಚೈನ್ಗಳು ತುಂಬ ಕಲೆಕ್ಷನ್ ಇದ್ದಾವೆ, ಹೋಗಿ ಪರ್ಚೇಸ್ ಮಾಡಿ. 12.5 ಗ್ರಾಮ್ಗೆ ಮುದ್ದಾಗಿರೋ ಸರನ ಕೂಡಲೇ ಹೋಗಿ ಆರ್ಡರ್ ಮಾಡಿ. ಬನ್ನಿ ಮತ್ತೊಂದು ಶಾರ್ಟ್ ಚೈನ್ ಬಗ್ಗೆ ತಿಳ್ಕೊಂಬರೋಣ. ಇದು ತುಂಬಾ ಶಾರ್ಟ್ ಚೈನ್ ಅಂತಲೇ ಹೇಳ್ತಾ ಇದ್ದೀನಿ ಫ್ರೆಂಡ್ಸ್. 8 ಗ್ರಾಮಲ್ಲಿ ರೆಡಿ ಮಾಡಿದ್ದಾರೆ. ಕೆಲವರು ಆಫೀಸ್ಗಳಾಗಿರ್ಬೋದು, ಕೆಲವರು ತುಂಬಾ ವೆಯ್ಟ್ಲೆಸ್ ಆಗಿರುವಂತಹ ಚೈನ್ಸ್ನ ಯೂಸ್ ಮಾಡ್ತಾರೆ. ಅಂಥವ್ರಿಗೆ ಈ ರೀತಿಯ ವೆಯ್ಟ್ಲೆಸ್ಸಿನ ಒಂದು ಮಾಂಗಲ್ಯ ಚೈನ್ನ ನಾನು ಚೂಸ್ ಮಾಡ್ತಿದ್ದೀನಿ. ಅವರು ಯೂಸ್ ಮಾಡುವಂತಹ ಮಾಂಗಲ್ಯ ಚೈನ್ ಅಂತಲೇ ಹೇಳ್ಬೋದು. ಯಾಕಂದರೆ ತುಂಬ ಲೈಟ್ ವೆಯ್ಟಲ್ಲಿ ರೆಡಿ ಮಾಡಿರ್ತಾರೆ. ಅವರು ಅಲ್ಲಿ ಪೆಂಡೆಂಟ್ ಹಾಕಿದ್ದಾರೆ, ನೋಡ್ಬೋದು ನೀವು. ಪೆಂಡೆಂಟ್ ಅಂತೂ ತುಂಬಾ ಚೆನ್ನಾಗಿದೆ. ಕೆಲವರು ಪೆಂಡೆಂಟು ಸಹ ಹಾಕ್ಸ್ಕೊತಾರೆ. ಇನ್ನು ಕೆಲವರು ತಾಲಿ ಸರ ಬೇಡ, ಒಂದೇ ಒಂದು ಸಿಂಗಲ್ ತಾಲಿ ಸರ ಹಾಕ್ಸ್ಕೊಳ್ಳೋರು ಇರ್ತಾರೆ. ಅಂಥವ್ರಿಗೆ ಈ ರೀತಿಯ ಒಂದು ಸಿಂಪಲ್ ವೇರ್ ಮಾಂಗಲ್ಯ ಸರನ ಪರ್ಚೇಸ್ ಮಾಡಿ ಅಂತ ಹೇಳ್ತಾ ಇದ್ದೀನಿ. ತುಂಬ ಒಂದು ಮುದ್ದಾಗಿದೆ. 916 ಹಾಲ್ಮಾರ್ಕ್ ಸಹ ಇದೆ.
ನೀವೇನಾದರೂ ಈ ರೀತಿಯ ಮಾಂಗಲ್ಯ ಸರಗಳನ್ನ ಪರ್ಚೇಸ್ ಮಾಡ್ತೀವಿ ಅಂದರೆ ನಾನು ಶಾಪ್ ನಂಬರ್ನ ಸ್ಕ್ರೀನ್ ಮೇಲೆ ಮೆನ್ಷನ್ ಮಾಡಿದ್ದೀನಿ, ಕೂಡಲೇ ಕರೆ ಮಾಡಿ ವಿಸಿಟ್ ಕೊಡಿ ಒಂದ್ಸಲ ಅಂತ ಹೇಳ್ತಾ, ಸೊ ನಾನು ಹಾಕುವಂಥ ವಿಡಿಯೋಗಳು ನಿಮಗೆ ಇಷ್ಟ ಆಗಲಿ, ಅನುಕೂಲ ಆಗಲಿ, ಒಳ್ಳೊಳ್ಳೆಯದಾಗಲಿ ಅಂತ ಹೇಳ್ತಾ, ಸೊ ನನ್ನ ವಿಡಿಯೋನ ಇಲ್ಲಿಗೆ ಮುಕ್ತಾಯ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. Take care, bye.